ನೀರು ಬಿದ್ದಿದೆಯಲ್ಲ ನೀರು.
ಹ್ಞೂ ಅವರ ಏ ನವೇ, ಏನಾಯ್ತು ಅವ್ರಿಗೆ?
ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ 15 ದಿವಸ ಆಯ್ತು.
ಹ್ಞೂ ಅಮ್ಮಂಗ? ಹಾಂ, ಈಗ ಚೆನ್ನಾಗಿದ್ದಾರಮ್ಮ.
ಈಗ ನಾವು ಪ್ರಸಾದಲ್ಲಿ ಇಟ್ಟು ನಮ್ಮ ಮಕ್ಕಳು ನಾವೆಲ್ಲ
ಬೇಡ್ಕೊಂಡಿದ್ದೀರಾ? ಏನಂತ ಬೇಡ್ಕೊಂಡಿದ್ರಿ?
ನಮ್ಮ ತಾಯಿಗೆ ಹುಷಾರಾದ್ರೆ ಕರ್ಕೊಬರ್ತೀನಿ ಅಂತ ಬೇಡ್ಕೊಂಡಿದ್ವಿ.
ನಿಮ್ಮ ತಾಯಿನವರು, ನಂಗೂ ತಾಯಿ ಅದು. ಈ ಸೀರೆ ಅಮ್ಮಂಗೆ ಉಡ್ಸು, ಬಾಮೇಲೆ ಮುಂದಕ್ಕಮ್ಮ. ಅಮ್ಮಂಗೆ ಸ್ವಲ್ಪ ಬಿಸಿ ಬಿಸಿ ಊಟ ಮಾಡಿಸು. ಸ್ವಲ್ಪ ಕೇಳಿ ಈ ಕಡೆ ಕೇಳ್ಕೊಳ್ಳಿ, ಹೇಳ್ತೀನಿ.
ಈಗ ಹಾರ್ಟಲ್ಲಿ ನೀರಿದೆ.
ಬೆಲ್ಲದ ಪಾನಕ ತೆಳ್ಳು ಮಾಡಿ, ಮಜ್ಜಿಗೆ ಒಳಗೆ ಈರುಳ್ಳಿ ಕೆಚ್ಚ ತೆಳ್ಳು ಮಾಡಿ ಕುಡಿಸಿ ಅಮ್ಮಂಗೆ. ಸ್ವಲ್ಪ ಮೊಸರನ್ನ ಬೆಲ್ಲ ಬೆಲ್ಲ ತಿನ್ನಿಸಿ, ಒಂದೊಂದು ತೀರ್ಥ ಕುಡಿಸಿ ಅಮ್ಮಗೆ, ಯಾವ ಕಾಯಿಲೆ ಬರಲ್ಲ. ಅಮ್ಮ ಅಮ್ಮ ದೇವ್ರು ನಿಂಗೆ ಹೆಚ್ಚು ಆಯಾಸಾರ ಕೊಡಲಿ, ಆಗ್ಬೋದಾ? ಅಮ್ಮಂಗೆ ಒಂದ್ಸರಿ ಅಮ್ಮ ಉಳ್ಕೊಳಂಗಿಲ್ಲ ಅಂತ ನಮ್ಮ ಅಮ್ಮ ಒಂದ್ಸರಿ ಎಲ್ಲ ಹಿಂಗೆ ನಮ್ಮ ಚಿಕ್ಕಮ್ಮಗೆ ದೊಡ್ಡಮ್ಮ ಇರ್ಬೇಕು. ಮತ್ತೆ ದೊಡ್ಡಮ್ಮ, ಗಂಡ್ಮಕ್ಳವರ
ಚೆನ್ನಾಗಿ
ಸಾಕ್ತಾರವ?
ಚೆನ್ನಾಗಿ ಅಲ್ಲ ಮಗಳು
ಏನು ನೋಡ್ಕೊಂತಿದ್ದೀವಿ ಸೊಸೆನವ? ನೀನು ನೋಡ್ಕೊತಿದ್ಯಮ್ಮ? ಇದು ನಿಮಗೊಂದ್ಸರಿ ದಯವಿಟ್ಟು ನೋಡ್ಕೊಳ್ಳಿ, ತಾಯಿಗೂ ನೋಡ್ಕೊಳ್ಳಿ ದಯವಿಟ್ಟು.
ನೀರಿಲ್ಲ ಸ್ವಾಮಿ, ತುಂಬ ಸುಸ್ತಾಗಿ
ಹ್ಞೂ
ಆಂಬುಲೆನ್ಸಲ್ಲಿ ಕರ್ಕೋತಿದ್ವಿ.
ಹ್ಞೂ
ಕರ್ಕೋಬೇಕಾದ್ರೆ ಆಗ ನಾನು ನನ್ನ ಮಕ್ಕಳೆಲ್ಲ ಬೇಡ್ಕೊಂಡು ಹ್ಞೂ
ಆಂಬುಲೆನ್ಸ್ ಎಲ್ಲ ಬೇಡ್ಕೊಂಡ್ರ? ಅಮ್ಮ ಚೆನ್ನಾಗಿದೆಯಾ? ದೇವ್ರ ಅಮ್ಮಂಗೊಂದರಿ ತೀರ್ಥ ಕೊಡಿಸು, ಬಿಸಿ ಬಿಸಿ ಊಟ ಮಾಡ್ಸು. ದೇವ್ರು ಯಾವುದೇ ಕಾಯಿಲೆ ಕೊಡದೇ ಇಲ್ಲ ಅಮ್ಮಂಗೆ ಅಂತ ನಾವೆಲ್ಲ ಬೇಡ್ಕೊಂತೀವಿ. ನಾವೆಲ್ಲ ಬೇಡ್ಕೊಂಡೋಣ ಅಮ್ಮಂಗೊಂದ್ಸರಿ ಹಿಂಗೆ ಈ ಥರ ಬೇಡ್ಕೊಂಡು ಅಲ್ವಾ?
ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಏನು ಬೇಡ.